ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಎದುರುಗಡೆ ಬಂದಿರೋ ವಿಷಯ ಏನಪ್ಪಾ ಅಂತಂದ್ರೆ, ನಿಮ್ಗೊಂದು ವಿಚಿತ್ರವಾದ ಕಥೆಯನ್ನ ತಗೊಂಡ್ ಬಂದಿದ್ದೀನಿ. ಆ ಕಥೆನ ಕೇಳೋಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಗೆ ಈ ತರದ ಇನ್ನಷ್ಟು ವಿಡಿಯೋಗಳನ್ನ ಮಾಡ್ಲಿಕ್ಕೆ ಇನ್ನಷ್ಟು ಸ್ಕೋಪ್ ಸಿಕ್ಕಿದಾಗ ಆಗುತ್ತೆ ಅಂತ ಹೇಳ್ತಾ, ಹಾಗಾದ್ರೆ ಕಥೆನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಈ ಕಥೆಯಲ್ಲಿ ಏನಾಗುತ್ತಂದ್ರೆ, ವಿಚಿತ್ರ ಕಥೆ ಇದು, ಬಹಳ ವಿಚಿತ್ರವಾದ ಕತೆ, ನಮ್ಗೆ ತಲೆಯಲ್ಲಿ ಪ್ರಶ್ನೆ ಓಡುವಂತ ಒಂದು ಕತೆ ಇದು. ದಯವಿಟ್ಟು ಯಾರು ಇದನ್ನ ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ, ಅಂದ್ರೆ ನಿಮಗೆ ಈ ಕತೆ ಅರ್ಥ ಆಗುತ್ತೆ ಅಲ್ಲಿ ಏನಾಗುತ್ತೆ ಅಂತ. ಸೊ ಹಾಗಾದ್ರೆ ಕಥೆನ ನೋಡೋಣ. ನೋಡಿ, ಒಬ್ಬ ರಾಜ, ಅವನು ಪ್ರತಿನಿತ್ಯವೂ ಸಹಿತ ದಾಸೋಹವನ್ನ ಮಾಡ್ತಾ ಇದ್ದ. ಯಾರು ಹಸಿವು ಅಂತ ಬರ್ತಾರೆ, ಹಸಿದು ಬಂದವರಿಗೆಲ್ಲರಿಗೂ ಸಹಿತ ಏನು ಅನ್ನವನ್ನು ಹಾಕ್ತಾ ಇದ್ದ. ಹೀಗೆ ಈ ರಾಜನ ಹುಡುಕಿಕೊಂಡು ಎಂಟು ಜನ ಬ್ರಾಹ್ಮಣರು ಹುಡ್ಕೊಂಡು ಬರ್ತಾರೆ, ಊರಲ್ಲೆಲ್ಲ ಹುಡ್ಕೊಂಡು ಬರ್ತಾರೆ. ಈ ಯಾರಪ್ಪ ರಾಜ, ಎಲ್ಲರಿಗೂ ಹಸಿದು ಬಂದವರಿಗೆಲ್ಲ ಅನ್ನವನ್ನು ಹಾಕ್ತಾರಂತಲ್ಲ, ಯಾರು ರಾಜ ಅಂತೇಳಿ ಹುಡುಕೊಂಡು ಹಸಿವಿನಿಂದ ಬರ್ತಾರೆ ಎಂಟು ಜನ ಬ್ರಾಹ್ಮಣರು. ಅವಾಗ ಆ ರಾಜನ ಒಂದು ಆಸ್ಥಾನ ಸಿಗುತ್ತೆ. ಆ ರಾಜನ ಆಸ್ಥಾನದ ಬಳಿ ಈ ಎಂಟು ಜನ ಬ್ರಾಹ್ಮಣರು ಬಂದು ಸಾಲಾಗಿ ಕುತ್ಕೊಳ್ತಾರೆ. ಕುತ್ಕೊಂಡ ನಂತರದಲ್ಲಿ ಅಡಿಗೆ ಭಟ್ಟ ಬಂದು ಅವರ ಎಲೆ ಹಾಕಿ ಊಟವನ್ನ ಬಡಿಸ್ತಾನೆ. ಊಟವನ್ನ ಬಡಿಸಿದ ನಂತರದಲ್ಲಿ ಹತ್ತು ನಿಮಿಷ ಆಗುತ್ತೆ. ಹತ್ತು ನಿಮಿಷ ಆದ ನಂತರದಲ್ಲಿ ಆ ಎಂಟು ಜನ ಬ್ರಾಹ್ಮಣರು ಸತ್ತೋಗ್ಬಿಡ್ತಾರೆ. ನೋಡಿ, ಈ ಊಟವನ್ನ ತಿಂದ ತಕ್ಷಣವೇ ಅವರು ಹತ್ತು ಜನ ಸತ್ತೋಗ್ಬಿಡ್ತಾರೆ. ವೀಕ್ಷಕರೇ, ಇಲ್ಲಿ ನಿಮ್ಗೆ ಏನಾದ್ರೂ ಅರ್ಥ ಆಯ್ತಾ? ನಿಮ್ಗೆ ಅರ್ಥ ಆಗಿಲ್ಲ ಅಂದ್ಕೊಳ್ತೀನಿ. ನೋಡಿ, ಇಲ್ಲಿ ನಡೆದಿರೋದೇ ಬೇರೆ. ಇಲ್ಲಿ ಏನು ನಡೀತು? ಈ ಊಟವನ್ನ ಬಡಿಸೋಕ್ಕಿಂತ ಪೂರ್ವದಲ್ಲಿ, ಅಡಿಗೆ ಭಟ್ಟ ಅಡಿಗೆ ಮಾಡುವಂತ ಪೂರ್ವದಲ್ಲಿ ಮೇಲ್ಗಡೆ ಒಂದು ಹದ್ದು ಹಾವನ್ನ ಹಿಡಿದುಕೊಂಡು ಹೋಗ್ತಾ ಇತ್ತು. ಆ ಹಾವಿನ ಬಾಯಲ್ಲಿರತಕ್ಕಂಥ ವಿಷ ಈ ಅಡಿಗೆ ಮಾಡುವಂತ ಅಡಿಗೆ ಭಟ್ಟನ ಒಂದು ಬೋಗಾಣಿ ಒಳಗಡೆ ವಿಷ ಬಿದ್ದಿತ್ತು. ಆ ಊಟವನ್ನ ತಗೊಂಡು ಬಂದು ಈ ಅಡಿಗೆ ಭಟ್ಟ ಇವರಿಗೆ ಬಡಿಸಿದ. ಇವರಿಗೆ ಬಡಿಸಿದ ನಂತರ ಆ ಊಟವನ್ನು ಉಂಡಂತವರು ಇವರು ಎಂಟು ಜನ ಬ್ರಾಹ್ಮಣರು ಹತ್ತು ನಿಮಿಷದಲ್ಲಿ ಸತ್ತು ಹೋದ್ರು. ಹಾಗಾದ್ರೆ ವೀಕ್ಷಕರೇ, ಇಲ್ಲಿ ನನ್ನ ಒಂದು ಪ್ರಶ್ನೆ ಏನಂತಂದ್ರೆ, ಹಾಗಾದ್ರೆ ಇಲ್ಲಿ ಆ ಹದ್ದು ಹದ್ದಿನ ತಪ್ಪೋ, ಇಲ್ಲ ಅಡಿಗೆ ಮಾಡಿದಂತ ಅಡಿಗೆ ಭಟ್ಟನ ತಪ್ಪೋ, ಇಲ್ಲ ಆ ರಾಜವ ನಿತ್ಯವಾಗಿ ದಾಸವನ್ನ ಕೊಡ್ತಾ ಇದ್ನಲ್ಲ ಆ ರಾಜನ ತಪ್ಪೋ?
ಹದ್ದು, ಅಡಿಗೆ ಭಟ್ಟನು, ರಾಜನು ಅನ್ನೋದೇ ನನ್ನ ಪ್ರಶ್ನೆ. ಇಲ್ಲಿ ಈ ಮೂರಲ್ಲಿ ಯಾರ್ದು ತಪ್ಪು ಅಂತ ನಾವು ನಮಗೆ ಪ್ರಶ್ನೆ ಉದ್ಭವ ಆದಾಗ ಇದರಲ್ಲಿ ಉತ್ತರ ಇದೆ. ನಿಮಗೂ ಏನೋ ಕುತೂಹಲ ಇರ್ಬೋದು ಅಂತ ಅನ್ಸುತ್ತೆ. ಸೊ ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಎಂಟು ಜನ ಬ್ರಾಹ್ಮಣರು ಈ ರಾಜನನ್ನ ಹುಡುಕೊಂಡು ಬರಬೇಕಾದ್ರೆ ಅಲ್ಲಿ ಒಂದು ಹೆಣ್ಮಗಳು ಬಂದಿದ್ಲು. ಆ ಹೆಣ್ಮಗಳು ಹೇಳ್ತಾಳೆ, ನೀವು ಆ ರಾಜನ ಬಳಿ ಹೋದ್ರೆ, ಆ ರಾಜ ಹಾಕುವಂತ ಊಟವನ್ನ ಉಂಡ್ರೆ ನೀವು ಹತ್ತು ನಿಮಿಷದಲ್ಲಿ ಸತ್ತೋಗ್ಬಿಡ್ತೀರಾ ಅಂತ. ಅವಳು ಆಡಿದ ಮಾತು ಏನಾಯ್ತು ಅಲ್ಲಿ ನಿಜ ಆಯ್ತು. ಹಾಗಾದ್ರೆ ವೀಕ್ಷಕರೇ, ಇಲ್ಲಿ ಹಾಗಾದ್ರೆ ಯಾರ್ದು ತಪ್ಪು? ಹದ್ದು, ಆಮೇಲೆ ಯಾರೋ ಅಡಿಗೆ ಭಟ್ಟ, ರಾಜ, ಮತ್ತೆ ಈ ಹೆಣ್ಮಗಳ. ನೋಡಿ, ಇಲ್ಲೇ ಇದೆ ಉತ್ತರ. ಮಾಡಿದ್ದು ಅವರು, ನೀಡಿದ್ದು ಅವರು, ಬಡಿಸಿದ್ದು ಅವರು. ತನ್ನ ಪಾಡಿಗೆ ಹಾವು ಹಾವನ್ನು ಇದು ಏನೋ ಹದ್ದು ಹಾವನ್ನು ಹಿಡ್ಕೊಂಡು ಹೋಗ್ತಾ ಇತ್ತು, ಅದ್ರದ್ದು ತಪ್ಪಲ್ಲ. ಅಡಿಗೆ ಬಡಿಸಿದ ಅಡಿಗೆ ಭಟ್ಟನ್ ತಪ್ಪಲ್ಲ. ರಾಜ ಇಷ್ಟು ಏನೋ ನಿತ್ಯ ದಾಸೋಹ ಮಾಡಿದ್ದು ತಪ್ಪಲ್ಲ. ಹಾಗಾದ್ರೆ ತಪ್ಪು ಯಾರ್ದು ಇಲ್ಲಿ ಅಂತಂದ್ರೆ, ಆ ಒಂದು ಹೆಣ್ಣುಮಗಳು ಹೇಳಿದ್ಲಲ್ಲ ಏನಂತ, ನೀವು ಆ ರಾಜನ ಬಳಿ ಹೋದ್ರೆ ಅವನು ಬಡಿಸುವಂತ ಅನ್ನವನ್ನ ಉಂಡ್ರೆ ಸತ್ತೋಗ್ತಿರಂತ. ನೋಡಿ, ಅದಕ್ಕೆ ಹೇಳ್ತಾರೆ, ಮಾಡಿದವರ ಪಾಪ ಆಡಿದವರ ಬಾಯಿಗೆ ಅಂತೇಳಿ. ಹಾಗಾದ್ರೆ ಇಲ್ಲಿ ಈ ಮೂರು ಜನರ ಪಾಪ ಸುತ್ಕೊಳ್ಳಿಲ್ಲ, ಆ ಪಾಪ ಯಾರಿಗೆ ಸುತ್ಕೊಂತು ಹಾಗಾದ್ರೆ? ಈ ಹೆಣ್ಣು ಮಗಳಿಗೆ. ನಿಮ್ಗೆ ಒಳ್ಳೇದು ಮಾಡಕ್ಕಾಗದಿದ್ರು ಪರವಾಗಿಲ್ಲ, ಇನ್ನೊಬ್ಬರಿಗೆ ಕೆಟ್ಟದನ್ನ ಕೇಡನ್ನ ಯಾವತ್ತೂ ಬಯಸ್ಬೇಡಿ. ಇದೇ ಈ ಕಥೆಯ ಒಂದು ಒಳ ಅರ್ಥ. ಅದಕ್ಕೆ ಮನುಷ್ಯ ಆದವನು ನಿಮ್ಗೆ ಸಾಧ್ಯ ಆದಷ್ಟು ಒಳ್ಳೇದನ್ನು ಮಾಡಿ, ಆಗಲ್ಲ ಅಂತಂದ್ರೆ ಬಿಟ್ಬಿಡಿ, ಕೆಟ್ಟದ್ ಬಯಸಕ್ ಹೋಗ್ಬಿಡಿ ಅಂತ ಹೇಳ್ತಾ, ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಾಂಧವರಿಗೆ ಶೇರ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.